ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇದ್ದೀರಾ ಅಂದರೆ ನೀವು ತಿಳ್ಕೊಬೇಕಾಗಿರುವಂಥ ಏಳು ವಿಷಯಗಳು. ಮೊದಲನೇದಾಗಿ ಬಂದು ನಿಮ್ಮ ಹೊಟ್ಟೆಯ ಸ್ಟ್ರೆಚ್. ಸೊ ಮೊದಲೇ ನಿಮಗೆ ಒಂದು ಬೇಬಿ ಆಗಿರೋದ್ರಿಂದ ಎರಡನೇ ಪ್ರೆಗ್ನೆನ್ಸಿಗೆ ಏನಾಗಿರುತ್ತೆ ಅಂದರೆ ಗರ್ಭಕೋಶ ತುಂಬಾ ಸ್ಟ್ರೆಚ್ ಆಗಿ ಮೊದಲೇ ಆಗಿರುತ್ತೆ. ಸೊ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಸ್ಟ್ರೆಚ್ ಆಗ್ತಾ ಆಗ್ತಾ ಏಳು ತಿಂಗಳು ಎಂಟು ತಿಂಗಳುಗಳಲ್ಲಿ ನಿಮಗೆ ಲೈಟಾಗಿ ಅಬ್ಡಾಮಿನಲ್ ಪೇಯ್ನ್ ಬಂದಿರಬಹುದು. ಆದರೆ ಈ ಸಲ ಸೆಕೆಂಡ್ ಪ್ರೆಗ್ನೆನ್ಸಿ ಆರ್ ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂದರೆ ಹೊಟ್ಟೆ ತುಂಬ ಸ್ಟ್ರೆಚ್ ಮೊದಲೇ ಆಗಿರೋದ್ರಿಂದ ನಿಮಗೆ ಒಂದು ಫಿಫ್ತ್ ಮಂತ್ ಫೋರ್ತ್ ಮಂತಿಂದನೇ ಲೈಟಾಗಿ ಹೊಟ್ಟೆದು ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ವರಿ ಏನಿಲ್ಲ, ಇದು ಕಾಮನ್ ಥಿಂಗೇನೆ. ಎರಡನೇ ವಿಷಯ ಬಂದು ನೀವು ಬಂದು ತುಂಬ ಟಯರ್ಡ್ ಫೀಲ್ ಆಗ್ತೀರಾ. ಯಾಕೆ ಅಂತಂದರೆ ಮೊದಲೇ ನಿಮಗೆ ಇನ್ನೊಂದು ಬೇಬಿ ಇರೋದ್ರಿಂದ ನೀವು ಆ ಮಗುವನ್ನು ನೋಡ್ಕೋಬೇಕು, ಮತ್ತು ಮನೆ ಕೆಲಸಗಳನ್ನು ನೋಡ್ಕೋಬೇಕಾಗತ್ತೆ. ವರ್ಕಿಂಗ್ ವಿಮೆನ್ ಆದರೆ ಅದನ್ನು ಕೂಡ ಮ್ಯಾನೇಜಬಲ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಟಯರ್ಡ್ ಆಗ್ತೀರಾ. ಹಾಗಾಗಿ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಮತ್ತು ಮಾಡೋ ಕೆಲಸವನ್ನು ಒಂದು ಲವ್ವಿಂದ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಸ್ಟ್ರೆಸ್ ಆಗೋಕ್ಕೆ ಹೋಗಬೇಡಿ. ಅಯ್ಯೋ ಬೇಬಿ ನೋಡ್ಕೋಬೇಕು, ಹೊಟ್ಟೆಯಲ್ಲಿ ಬೆಳೀತಾರೋ ಬೇಬಿನೂ ಕೂಡ ಗಮನಿಸ್ಕೋಬೇಕು, ಮನೆ ಕೆಲಸಗಳನ್ನು ನೋಡ್ಕೋಬೇಕು ಅಂತ ಹೇಳಿ ತುಂಬ ಟೆನ್ಷನ್ ಆಗಬೇಡಿ. ಅದನ್ನು ಬಂದು ಒಂದು ರೀತಿ ಲವಬಲಿಂದ ನೀವು ಮಾಡುವಾಗ ನಿಮಗೆ ಅದು ಬಂದು ಅಷ್ಟೊಂದು ಹಿಂಸೆ ಅನ್ಸಲ್ಲ. ಯಾಕಂದರೆ ಫ್ಯಾಮಿಲಿನ ಮ್ಯಾನೇಜ್ ಮಾಡೋದು ಅದು ಪ್ರೆಗ್ನೆನ್ಸಿಯಲ್ಲಿ ಬಂದು ಸ್ವಲ್ಪ ಟಯರ್ಡ್ ಆಗಿರುವಂಥ ವಿಷಯನೇ. ಯಾಕಂದರೆ ಹಸ್ಬೆಂಡ್ಗೆ ಮಾಡಿಕೊಡ್ಬೇಕು, ಮಗುನ ನೋಡ್ಕೋಬೇಕು, ನಿಮ್ಮ ಹೊಟ್ಟೆಲಿ ಬೆಳೀತಾರೋ ಮಗುನು ನೋಡ್ಕೋಬೇಕು, ಊಟ ಕೂಡ ಕರೆಕ್ಟಾಗಿ ಸರಿಯಾದ ಟೈಮ್ ಸರಿಯಾಗಿ ತಿನ್ನಬೇಕು. ಸೊ ಇಂಥವೆಲ್ಲ ಆಗೋದ್ರಿಂದ ನಿಮಗೆ ಒಂದ್ಸಲ ಟಯರ್ಡ್ ಫೀಲ್ ಆಗುತ್ತೆ. ಸ್ವಲ್ಪ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ಥರ್ಡ್ ಪಾಯಿಂಟ್ ಬಂದು ಬಿಗ್ಗರ್ ಬಂಪ್. ಸೊ ನಿಮಗೆ ಹೊಟ್ಟೆ ಮೊದಲೇ ಸ್ಟ್ರೆಚ್ ಆಗಿರೋದ್ರಿಂದ ಹೊಟ್ಟೆ ಒಂದು ಸ್ವಲ್ಪ ಬಂಪ್, ಮಗು ಮಗು ಬೆಳೀತಾ ಇರೋದ್ರಿಂದ ಬೇಬಿ ಬಂಪ್ ಬಂದು ಒಂಚೂರು ದಪ್ಪ ಕಾಣಿಸುತ್ತೆ. ಸೊ ಇದು ಕೂಡ ನಿಮಗೆ ಏಳು ತಿಂಗಳಿಗೆಲ್ಲನೂ ಒಂಥರ ಒಂಬತ್ತು ತಿಂಗಳ ಥರ ಕಾಣಿಸೋದಕ್ಕೆ ಶುರು ಆಗುತ್ತೆ. ಸೊ ನೀವು ಇದು ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಮೊದಲೇ ಹೊಟ್ಟೆ ಹಿಗ್ಗಿರೋದ್ರಿಂದ, ಗರ್ಭಕೋಶ ಕೂಡ ಸ್ಟ್ರೆಚ್ ಆಗಿರೋದ್ರಿಂದ ಒಂಚೂರು ಬೇಬಿ ಬಂಪ್ ಬಂದು ಒಂಚೂರು ಮೊದಲನೇ ಮಗುಗಿಂತ ಎರಡನೇ ಮಗುಗೆ ಬಿಗ್ ಬಿಗ್ಗರ್ ಬಂಪ್ ನಿಮಗೆ ಇರತ್ತೆ. ನಾಲ್ಕನೇ ಟಿಪ್ಸ್ ಏನಪ್ಪ ಅಂತಂದರೆ ಬೇಬಿ ಮೂಮೆಂಟ್. ಬೇಬಿ ಮೂಮೆಂಟ್ಸ್ ಬಂದು ನಿಮಗೆ ಬೇಗ ಗೊತ್ತಾಗುತ್ತೆ. ಫಸ್ಟ್ ಬೇಬಿಗಿಂತ ಸೆಕೆಂಡ್ ಬೇಬಿ ಮೂಮೆಂಟ್ಸ್ ಬಂದು ಸ್ವಲ್ಪ ಬೇಗ ಅರ್ಲಿಯರ್ ಆಗಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ನಿಮಗೆ ಮೊದಲು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬಂದು ಫಿಫ್ತ್ ಮಂತ್ ಎಂಡಿಂಗ್ ಇಲ್ಲ ಸಿಕ್ಸ್ತ್ ಮಂತ್ ಸ್ಟಾರ್ಟಿಂಗಲ್ಲಿ ಗೊತ್ತಾಗಿರುತ್ತೆ. ಬಟ್ ಸೆಕೆಂಡ್ ಬೇಬಿಗೆ ನಿಮಗೆ ತ್ರೀ ಮಂತ್ ಎಂಡಿಂಗ್ ಇಲ್ಲ ಫೋರ್ತ್ ಮಂತ್ ಸ್ಟಾರ್ಟಿಂಗಲ್ಲೇ ಗೊತ್ತಾಗೋದಕ್ಕೆ ಶುರು ಆಗುತ್ತೆ. ನೆಕ್ಸ್ಟ್ ಫೋ ಫಿಫ್ತ್ ಪಾಯಿಂಟ್ ಏನಪ್ಪ ಅಂತಂದರೆ ವೆರಿಕೋಸ್ ವೇನ್ಸ್. ಇದೇನಾಗುತ್ತೆ ಅಂತಂದರೆ ನೀವು ಮಗುವಿನ ಬೆಳವಣಿಗೆ ಜಾಸ್ತಿ ಆಗ್ತಾ ಆಗ್ತಾ ಲೈಟಾಗಿ ಫಸ್ಟ್ ಪ್ರೆಗ್ನೆನ್ಸಿಗಿಂತ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಒಂಚೂರು ವೆಯ್ಟ್ ಜಾಸ್ತಿ ಆದಂಗೆ ಅನಿಸುತ್ತೆ ನಿಮಗೆ. ಸೊ ನಿಮ್ಮ ಮಗುವಿನ ತೂಕ, ನಿಮ್ಮ ತೂಕ, ಇದರೆಲ್ಲರ ಒಂದು ಪ್ರಭಾವ ಬಂದು ನಿಮ್ಮ ಕಾಲುಗಳಲ್ಲಿ ವೆರಿಕೋಸ್ ವೇನ್ಸ್ ಬರೋದಕ್ಕೆ ಶುರು ಆಗುತ್ತೆ. ಸೊ ರೆಗ್ಯುಲರ್ ಎಕ್ಸಸೈಸಸ್ ಇದನ್ನು ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದು ಆ, ನಿಮ್ಮ ಒಂದು ಮಗುವಿನ ತೂಕ ಬ್ಲ್ಯಾಡರ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ. ಮೊದಲೇ ಸ್ಟ್ರೆಚ್ ಆಗಿರುತ್ತೆ ಹೊಟ್ಟೆ, ಅದರಲ್ಲಿ ಬೆಳೀತಾ ಇರುವಂಥ ಮಗುವಿನ ಸ್ಟ್ರೆಚ್, ಮಗುವಿನ ಒಂದು ಬೆಳವಣಿಗೆ ನಿಮ್ಮ ಬ್ಲ್ಯಾಡರ್ಸ್ ಮೇಲೆ, ಕಿಡ್ನಿ ಮೇಲೆ ಪ್ರಭಾವ ಬೀರೋದ್ರಿಂದ ಆಗಾಗ ಯೂರಿನ್ ಮಾಡಬೇಕು ಅಂತ ಅನ್ಸುತ್ತೆ. ಇದು ಕೂಡ ಮುಖ್ಯವಾದಂಥ ವಿಷಯ. ಸೊ ಫಸ್ಟ್ ಪ್ರೆಗ್ನೆನ್ಸಿಗೂ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಹೋಲಿಸ್ಕೊಳ್ಳುವಾಗ ನಿಮಗೆ ಯೂರಿನರಿ ಅನ್ನುವಂಥ ಒಂದು ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ don't worry, ಇದು ಕೂಡ ಫುಲ್ ಕಾಮನ್ನು. ಏಳನೇ ಪಾಯಿಂಟ್ ಬಂದು stretch marks. So stretch marks first ಪ್ರೆಗ್ನೆನ್ಸಿಯಲ್ಲೂ ನೀವು ಅನುಭವಿಸಿರ್ತೀರ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಅನುಭವಿಸಿ ಅನುಭವಿಸ್ತೀರಾ. ಸೊ ಇದು ಕೂಡ ಅಯ್ಯೋ ಸ್ಟ್ರೆಚ್ ಮಾರ್ಕ್ಸ್ ಬಂದು ಹೊಟ್ಟೆ ಎಲ್ಲ ನೋಡೋದಕ್ಕೊಂಥರ ಇದೆ ಅಂತೆಲ್ಲ ಅನ್ಕೋಬೇಡಿ, ವರಿ ಮಾಡ್ಕೋಬೇಡಿ. ಪೋಸ್ಟ್ ಪ್ರೆಗ್ನೆನ್ಸಿ ಆಫ್ಟರ್ ಡೆಲಿವರಿ ನೀವು ಬಂದು ಇದನ್ನು ಸರಿ ಮಾಡ್ಕೋಬಹುದು. ಆ, ಒಳ್ಳೊಳ್ಳೆ ಮಾಯಿಶ್ಚರೈಸರ್ ಇದೆ, ಒಳ್ಳೊಳ್ಳೆ ಕ್ರೀಮ್ಸ್ ಇರ್ತವೆ, ಒಳ್ಳೊಳ್ಳೆ ಆಯಿಲ್ಸ್ ಇದ್ದಾವೆ, ಅದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ತಾ ಸ್ಟ್ರೆಚ್ ಮಾರ್ಕ್ಸ್ ಕಮ್ಮಿ ಮಾಡ್ಕೋಬಹುದು. ಸೊ ಅದ್ರ ವರಿ
ಪ್ರೆಗ್ನೆನ್ಸಿಯಲ್ಲಿ ಬೇಡ ನಿಮಗೆ. ಓಕೆ ಫ್ರೆಂಡ್ಸ್, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಬಂದು ನೀವು ಏನೇನು ವಿಷಯಗಳನ್ನು ಎದುರುಗೊಳ್ತೀರಾ ಪ್ರೆಗ್ನೆನ್ಸಿಯಲ್ಲಿ ಅನ್ನೋದನ್ನು ಬಂದು ನಾನು ಹೇಳಿದ್ದೀನಿ. ಸೊ ಇದು ಆಲ್ಮೋಸ್ಟ್ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Okay, take care, bye.